Good morning everyone, welcome back to my channel. ಇವತ್ತು ರಾಮನವಮಿ ಆಗಿರೋದ್ರಿಂದ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾರ್ಯಾರ ಮನೇಲಿ ರಾಮನವಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀರಾ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಅಮ್ಮನ ಮನೆ ಸಾಗರದಲ್ಲಿ ಈ ರಾಮನವಮಿ ಹಬ್ಬನ ಇಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರೆ. ಅದೇನೋ ಮುಂಚೆಯಿಂದನೂ ಒಂದು ವಾಡಿಕೆ ಆಯಿತಾ. ರಾಮನವಮಿ ಹಬ್ಬ ಅಂದರೆ ನಮಗೊಂಥರ ದೊಡ್ಡ ಹಬ್ಬನೇ. ಹಾಗೆ ನಾನು ನಂಬಿರೋದು ರಾಮದೇವರನ್ನೇ. ಹಾಗಾಗಿರೋದ್ರಿಂದ ರಾಮನವಮಿ ಅಂದರೆ ನನಗೇನೋ ಒಂಥರ ಖುಷಿ. ಹಾಗೆಯೇ ರಾಮನವಮಿ ಸ್ಪೆಷಲ್ ಏನು ಅಂದರೆ ಕೋಸಂಬರಿ ಪಾನಕ. ಹಾಗೆ ಸೊ ಮಾವ ಇವಾಗ ಪೂಜೆ ಕೂತ್ಕೊಂಡಿದ್ದಾರೆ. ಆಲ್ರೆಡಿ ನಾನು ಕೋಸಂಬರಿ ಮತ್ತು ಪಾನಕನ ಮಾಡಿ ನೈವೇದ್ಯಕ್ಕೆ ಕೊಟ್ಟಾಗಿದೆ. ಇವಳು ನೋಡಿ ಎಷ್ಟು ಹಿಂಸೆ ಕೊಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಕೇಸರಿ ಭಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ಸೈಡ್ ಶಿರಾ ಅಂತ ಹೇಳ್ತಾರೆ, ಶಿರಾ ಮಾಡೋಣ ಅಂತ ಅಂದ್ಕೊಂಡೆ. ಸೊ ರವಾ ಹುರಿತಾ ಇದ್ದೀನಿ, ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನಾನು ಬರೀ ಏನು ಬೇಳೆ ಹಾಕಿಬಿಟ್ಟು ಪೊಂಗಲ್ ಮಾಡಿದ್ದೀನಿ. ಏನಂತಾರೆ, ಹೆಸರು ಬೇಳೆ. ನನಗೆ ಬೇಳೆಗಳಲ್ಲಿ ಕನ್ಫ್ಯೂಸ್ ಆಯಿತಾ. ಹಾಗೆ ನೋಡಿ, ಇದು ಪೊಂಗಲ್ ರೆಡಿಯಾಗಿದೆ. ಇದಕ್ಕೆ ನಾನು ಅಕ್ಕಿ ಹಾಕಿಲ್ಲ, ಜಸ್ಟ್ ಹೆಸರು ಬೇಳೆ ಪೊಂಗಲ್ ಇದು. ಇಲ್ಲಿ ಕೇಸರಿ ಭಾತ್ ರೆಡಿ ಇದೆ ನೋಡಿ. ಇಲ್ಲಿ ಮಾವ ಪೂಜೆ ಮಾಡಿ ಆಗಿದೆ. ಎಲ್ರಿಗೂ ನಾನು ಕೋಸಂಬರಿ ಹಾಗೆ ಏನು ಕೇಸರಿ ಭಾತು ಮತ್ತು ಪೊಂಗಲ್ ಮಾಡಿದ್ದನ್ನು ಬ್ರೇಕ್ಫಾಸ್ಟ್ಗೆ ಹಾಕ್ಕೊಟ್ಟಿದ್ದೀನಿ. ಇಲ್ಲಿ ಪಾನಕನೂ ರೆಡಿ ಇದೆ. ದೇವರಿಗೆ ಆಲ್ರೆಡಿ ನೈವೇದ್ಯ ಮಾಡಿದ್ದೀನಿ ಇದನ್ನೆಲ್ಲನೂ. ಅಲ್ಲಿ ಪೊಂಗಲ್ ಅಷ್ಟೇ, ನಾನು ಬೆಳಗ್ಗಿನ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಹೊರಗಡೆ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ನಮ್ಮನೇಲಿ ರಾಮನ ಪೂಜೆ ಹೇಗೆ ಮಾಡಿದ್ದೀವಿ ಗೊತ್ತಾ? ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ ಅಲ್ವಾ? ಮಾವ ಬೆಳಗ್ಗೆನೆ ಪೂಜೆ ಮಾಡಿದರು. ಬೆಳಗ್ಗೆನೆ ಪೂಜೆ ಮಾಡಿ ನಾನು ನೈವೇದ್ಯಕ್ಕೂ ಸಹ ಪಾನಕ ಕೋಸಂಬರಿ ಎಲ್ಲ ಮಾಡಿಕೊಟ್ಟಿದ್ದೆ. ಅದನ್ನೆಲ್ಲ ಇಲ್ಲಿ ನೋಡಿ, ನಾನು ಕೇಸರಿ ಬಾತ್ ಮಾಡಿದ್ನಲ್ಲ, ಅದು ಸಹ ಸ್ವಲ್ಪ ನೈವೇದ್ಯಕ್ಕೆ ಇಟ್ಟಿದ್ದೆ. ಕಂಪ್ಲೀಟ್ ಪೂಜೆ ಮಾಡಿ ಮಾವ ಹೊರಟರು. ಇವಾಗ ನಾನು ಕೈ ಮುಗಿತಾ ಇದ್ದೀನಿ ದೇವರಿಗೆ. ಇಲ್ಲಿ ಅರ್ಣವ್ರ ಪಪ್ಪ ಲಂಚ್ ಬಾಕ್ಸ್ಗೆ ಅಕ್ಕಿ ರೊಟ್ಟಿ ಮಾಡಿ ಹಾಕಿ ಕಳಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇದು ಬೆಂಡೆಕಾಯಿ ಪಲ್ಯ, ಮತ್ತು ಬೆಳಗ್ಗೆನೆ ಮಾಡಿಟ್ಟಿದ್ದು ಸ್ವಲ್ಪ ಕೇಸರಿ ಭಾತಿತ್ತು, ಅದನ್ನು ಎಲ್ಲನೂ ಹಾಕಿಬಿಟ್ಟು ಪ್ಯಾಕ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾನಿವತ್ತು ಇಲ್ಲಿ ಟೀನೂ ರೆಡಿ ಆಗ್ತಾ ಇದೆ, ಫ್ಲಾಸ್ಕ್ ರೆಡಿ ಇದೆ. ಹಾಗೆ ಬೀನ್ಸ್ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ. ಹಾಗೆ ಇದು ಬೆಂಡೆಕಾಯಿ ಪಲ್ಯ. ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ ನಾನು.
ಯೂಶ್ವಲಿ ನಾನು ಬಿ ಶಿಫ್ಟ್ ಇರಬೇಕಾದ್ರೆ ಅರ್ಣ ಅವ್ರ ಪಪ್ಪಾಗೆ ಟೀ ಮಾಡಿಬಿಟ್ಟು ಫ್ಲಾಸ್ಕಲ್ಲಿ ಕೊಟ್ಟು ಕಳಿಸ್ಬಿಡ್ತೀನಿ. ಕಂಪ್ನಿಯಲ್ಲೂ ಸಿಗತ್ತೆ, ಬಟ್ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಎ ಶಿಫ್ಟಲ್ಲಿ ಟೀ ತುಂಬ ಟೇಸ್ಟ್ ಆಗಿರುತ್ತೆ, ಬಟ್ ಬಿ ಶಿಫ್ಟಲ್ಲಿ ಅಷ್ಟೊಂದು ಟೇಸ್ಟ್ ಇರಲ್ಲ ಅಂತ. ಸೊ ಹಾಗಾಗಿ ನಾನು ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ. ಹಾಂ.
ವಿಮಾನ ಬರ್ತಾರೆ.
ನವೆನ್ ಸಂಕ. Because ಅದು ಯಾಕಂದರೆ ಕಂಪ್ನಿಯಲ್ಲಿ ಹೇಗೆ ಗೊತ್ತಾ, ನಾವಿಲ್ಲೆಲ್ಲ ಹೇಗೆ ಗ್ಯಾಸ್ ಮೇಲೆ ಮಾಡ್ತೀವಿ ಟೀನ, ಅಲ್ಲಿ ಗ್ಯಾಸ್ ಮೇಲೆ ಮಾಡೋದಿಲ್ಲ. ಅದು ಸ್ಟೀಮಲ್ಲಿ ಅವರು ಟೀ ಮಾಡ್ತಾರೆ. ಈವನ್ ಕಂಪ್ನಿಯಲ್ಲಿ ಸಿಗೋ ಇಡ್ಲಿ ಸಹ ಸ್ಟೀಮಲ್ಲೇ ಅವರು ಬೇಕ್ ಮಾಡೋದು. ಆ ಕಂಪ್ನಿಯಿಂದ ಅದು ಎಕ್ಸಾಸ್ಟ್ ಅದೆಲ್ಲ ಏನು ಸ್ಟೀಮ್ ಇರುತ್ತಲ್ವ, ಅದರಿಂದನೇ ಕಂಪ್ಲೀಟ್ ಅವ್ರದ್ದು ಫುಡ್ ಎಲ್ಲ ಪ್ರಿಪೇರ್ ಮಾಡೋದವರು. ಸೊ ಹಾಗಾಗಿ ಅಷ್ಟು ಟೇಸ್ಟ್ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಜಸ್ಟ್ ಇದು ಒಂದು ಕಪ್ ಆಗೋಷ್ಟು ಇದರಲ್ಲಿ ಟೀ ಇರತ್ತೆ ಆಯಿತಾ, ಅವ್ರಿಗೆ ಕರೆಕ್ಟ್ ಆಗತ್ತೆ ಅದು ಒಬ್ಬರಿಗೆ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತೊಗೊಂಡು ಹೋಗ್ತಾರೆ, ಬಿಸ್ಕೆಟ್ ಏನಾದರೂ ಕರೆಕ್ಟ್ ಆಗುತ್ತೆ. ಇವಾಗ ಇದನ್ನು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿಬಿಡೋಣ. ಊಟನೂ ಆಯಿತು, ಅರ್ಣ ಮಲ್ಕೊಂಡ್ಲು. ಹಾಗೆ ಅರ್ಣ ಅವ್ರ ಪಪ್ಪ ಶಿಫ್ಟ್ಗೆ ಹೊರಟರು. ಬಾಯ್. ಬೆಳಗ್ಗಿಂದ ಒಂದೊಂದೇ ಕೆಲಸ ಆಯಿತು. ಹಾಗೆ ಅರ್ಣ ಅವ್ರ ಪಪ್ಪ ಸಹ ಬಿ ಶಿಫ್ಟಿಗೆ ಹೊರಟರು. ಮಾವನು ಸಹ, ಮಾವ ಮತ್ತು ಮೇಘ ಇಬ್ಬರು ಸಹ ಕುಮಟಾ ಹೊರಟರು. ಹಾಗೆ ಇವಾಗ ಬಂದುಬಿಟ್ಟು ಟೈಮು 8:30 ಆಗಿದೆ. ಬೋರಿಂಗ್ ಇಷ್ಟೊತ್ತಲ್ಲಿ. ಅರ್ಣ ಅವ್ರ ಪಪ್ಪಗೆ ಎ ಶಿಫ್ಟ್ ಅಥವಾ ನೈಟ್ ಶಿಫ್ಟ್ ಇದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲಾದರೂ ಕರ್ಕೊಂಡಾದರೂ ಹೋಗ್ತಿದ್ರು. ಇವತ್ತು ಅವರು ಸಹ ಡ್ಯೂಟಿಗೆ ಹೋಗಿರೋದ್ರಿಂದ ಕಂಪ್ಲೀಟ್ ಒಂಥರ ಏನು ಬೋರಿಂಗ್ ಅನಿಸ್ತಾ ಇದೆ. ಯಾರು ಫ್ರೆಂಡ್ಸ್ಗೂ ಸಹ ಕಾಲ್ ಮಾಡೋಕ್ಕೂ ಹೋಗಿಲ್ಲ. ಸ್ವಲ್ಪ ಕ್ಲೀನಿಂಗ್ ಅದು ಇದು ಅಂದ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಂಡು ಇವಾಗ ಸ್ವಲ್ಪ ಆರಾಮಾಗಿ ಕುತ್ಕೊಂಡಿದ್ದೀನಿ. ಆರಾಮಾಗಿ ಕುತ್ಕೊಳ್ಳೋಣ ಅಂತ ಅನ್ಕೊತೀನಿ, ಆದರೆ ಇವಳು ಇದ್ದಾಳಲ್ಲ ಇವಳು ಹಾಗೆ. ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a good day. Bye bye. Bye ಕರಿ. ಹಾಂ, <laughs> ಟೇಕ್ ಕೇರ್.